ಬಿ ಪಿ ತುಂಬಾ ಹೆಚ್ಚಾಗಿದೆ ಅಂತೇಳಿ ಹೇಳಿದರೆ, ಅಥವಾ ಹಾರ್ಟ್ಗೆ ಸಂಬಂಧಪಟ್ಟಂಥ ತೊಂದರೆಗಳಿದೆ ಅಂತೇಳಿ ಹೇಳಿದರೆ, ಅಥವಾ ಮೂಳೆಗಳು ಫ್ರ್ಯಾಕ್ಚರ್ ಆಗಿದೆ ಅಂತೆಲ್ಲ ಹೇಳಿದರೆ, ಅಥವಾ ಸಾಕಷ್ಟು ಸ್ಕಿನ್ ಸಮಸ್ಯೆಗಳು ಆಗ್ತಾ ಇದೆ ಅಂತೆಲ್ಲ ಈ ಥರ ಸಮಸ್ಯೆಗಳೇನಾದ್ರು ನಿಮಗೆ ಆಗ್ತಾ ಇದ್ದರೆ ಅದಕ್ಕೆಲ್ಲ ಒಂದು ಬೆಸ್ಟ್ ಔಷಧಿ ಬಗ್ಗೆ ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಯಾವುದಪ್ಪ ಅದು ಅಂದರೆ ನಮ್ಮ ಅಡಿಗೆ ಮನೆಯಲ್ಲಿ ಸಿಗುವಂತಹ ಬೆಳ್ಳುಳ್ಳಿ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Doctor Amrutha S, Jeevotthama health Ayurveda ಕೇಂದ್ರ, ಬೆಂಗಳೂರು. ಸೊ ಈ ಬೆಳ್ಳುಳ್ಳಿಯ ಒಂದು ಪ್ರಾಪರ್ಟೀಸ್ ಅಥವಾ ಅದರ ಗುಣಗಳನ್ನ ನೋಡಿದ್ರೆ ಇದ್ರ ರಸ ಬಂದು ಇದರಲ್ಲಿ ಐದು ರಸಗಳಿರತ್ತೆ. ಆಮ್ಲವರ್ಜಿತ ಪಂಚರಸ ಅಂತ ಹೇಳ್ತೀವಿ. ಆಮ್ಲ ಅಂತೇಳಿ ಹೇಳಿದ್ರೆ ಹುಳಿ. ಈ ಒಂದು ಆಮ್ಲ ರಸ ಬಿಟ್ಟು ಆಯುರ್ವೇದದಲ್ಲಿ ಯೂಶಲ್ ಆಗಿ ಷಡ್ ರಸಾಸ್ ಅಂತ ಹೇಳ್ತೀವಿ, ಆರು ರಸಗಳಿರತ್ತೆ. ಆಮ್ಲ ರಸವನ್ನು ಹೊರತುಪಡಿಸಿ ಮಿಕ್ಕೆಲ್ಲ ಐದು ರಸಗಳು ಇದರಲ್ಲಿ ಇರತ್ತೆ. ಸೊ ಇದು ಬಂದು ಉಷ್ಣ ಇರತ್ತೆ ದೇಹಕ್ಕೆ. ಹಾಗೆ ನಾವು ಇದನ್ನು ವಾತ ಮತ್ತು ಕಫಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲಿ ಬಳಕೆ ಮಾಡ್ಬೋದು. ಇದನ್ನು ಯಾರಲ್ಲಿ ತುಂಬಾ ಜಾಸ್ತಿ ಪಿತ್ತ ಹೆಚ್ಚಾಗಿರತ್ತೆ ಅಥವಾ ಪಿತ್ತ ಪ್ರಕೃತಿಯ ಜನ ಯಾರು ಇರ್ತಾರೆ ಅವರು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಹಾಗೆಯೇ ಪಿತ್ತಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲಿ ಈಗ ಏನಾದರೂ ಸ್ಕಿನ್ ಇಶ್ಯೂಸ್ ಪಿತ್ತದಿಂದ ಆಗ್ತಾ ಇದೆ ಅಂತೇಳಿ ಹೇಳಿದಾಗ, ಅಥವಾ ಮಹಿಳೆಯರಲ್ಲಿ ಪೀರಿಯಡ್ಸ್ ಆದಾಗ ತುಂಬ ಹೆವಿಯಾಗಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತೇಳಿ ಹೇಳೋರಲ್ಲಿ, ಮತ್ತು ಪ್ರೆಗ್ನೆನ್ಸಿ ಇರೋರಲ್ಲಿ ಇದನ್ನು ಅಡಿಗೆನಲ್ಲಿ ಹೊರತುಪಡಿಸಿ ಎಕ್ಸ್ಟ್ರಾ ಸೇವನೆ ಮಾಡೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ಯಾವೆಲ್ಲ ಕಂಡೀಷನ್ಸಲ್ಲಿ ನಾವು ಇದನ್ನು ಬಳಕೆ ಮಾಡ್ಬೋದು ಅಂತ ನೋಡಿದ್ರೆ ಇದರಲ್ಲಿ ನ್ಯೂಟ್ರಿಷನ್ ವೈಸ್ ತುಂಬಾ ಒಳ್ಳೆಯ ಒಂದು ನ್ಯೂಟ್ರಿಷನ್ ಪ್ಯಾಕ್ ಇರುತ್ತೆ. ವಿಟಮಿನ್ ಎ ಕೂಡ ಇದರಲ್ಲಿ ಇರೋದ್ರಿಂದ ಕಣ್ಣಿಗೆ ತುಂಬಾ ಒಳ್ಳೆಯದು. ಸೊ ಯಾರಿಗೆ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ಅವರು ಇದನ್ನು ಸೇವನೆ ಮಾಡ್ಬೋದು. ಇನ್ನು ಇದರಲ್ಲಿ ವಿಟಮಿನ್ ಸಿ ಕೂಡ ಇರುತ್ತೆ. ಸೊ ಅದರಿಂದ ನಮಗೆ ಹಾರ್ಟ್ಗೂ ಕೂಡ ಒಳ್ಳೆಯದು. ಹಾರ್ಟ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲಿ ಏನಾದರೂ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಬಿ ಪಿ ಆಗಿದೆ ಅಂತೇಳಿ ಹೇಳಿದಾಗಲೂ ಕೂಡ ಇದನ್ನು ಬಳಕೆ ಮಾಡ್ಬೋದು. ಹಾಗೆ ಇದರಲ್ಲಿ ವೈಟಮಿನ್ ಬಿ ಕೂಡ ರಿಚ್ ಆಗಿ ಇರುತ್ತೆ. ಸೊ ಹಾಗಾಗಿ ನಮಗೆ ನ್ಯೂರಾಲಜಿಕಲ್ ಕಂಡೀಷನ್ಸಲ್ಲಿ ನರ ದೌರ್ಬಲ್ಯ ಇದೆ ಅಂದರೆ, ಅಥವಾ ಪಾರ್ಶ್ವವಾಯು ಆಗಿದೆ ಅಂತ ಹೇಳೋರಲ್ಲಿ, ಅಥವಾ ಪೇಯ್ನ್ ಇದೆ ಅಂತೇಳಿ ಹೇಳೋರಲ್ಲಿ, ಅಂಥ ಎಲ್ಲ ಕಂಡೀಷನ್ಸಲ್ಲೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಕೂಡ ಇರುತ್ತೆ. ಸೊ ಹಾಗಾಗಿ ನಮಗೆ ಸ್ಕಿನ್ ಇನ್ಫೆಕ್ಷನ್ಸ್ಗಳಾಗಿದೆ ಅಂತೇಳಿ ಹೇಳಿದ್ರೆ ಫಂಗಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಅಥವಾ ಎಲ್ಲಿ ನಮಗೆ ತುರಿಕೆ ಇರುತ್ತೆ, ಇಚ್ಚಿಂಗ್ ತುಂಬ ಆಗ್ತಾ ಇರುತ್ತೆ, ಎಕ್ಸಾಂಪಲ್ ಎಕ್ಸಿಮಾ ಇರ್ಬೋದು, ಅಥವಾ ಪ್ರೂರೈಟಿಸ್ ಇದೆ ಅಂತೇಳಿ ಹೇಳಿದ್ರೆ ಆ ಥರ ಕಂಡೀಷನ್ಸಲ್ಲೂ ಕೂಡ ನಾವು ಬೆಳ್ಳುಳ್ಳಿಯನ್ನು ಬಳಕೆ ಮಾಡ್ಬೋದು. ಇನ್ನು ಇದು ಪೇನ್ಗೂ ಕೂಡ ಒಳ್ಳೆಯದು ಅಂತ ಹೇಳಿದೆ. ಸೊ ಇದು ಎಲ್ಲದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಹೊಟ್ಟೆನಲ್ಲಿ ನೋವು ಬರ್ತಾ ಇದೆ ಅಂತ ಅಂದರೆ, ಅಥವಾ ಜಾಯಿಂಟ್ಸ್ಗಳಲ್ಲಿ ಪೇಯ್ನ್ ಇದೆ ಅಂತೇಳಿ ಹೇಳಿದಾಗಲೂ ಇದನ್ನು ನಾವು ಬಳಕೆ ಮಾಡ್ಬೋದು. ಹಾಗೆ ಇದು ಡೈಜೆಷನ್ನು ಕೂಡ ಇಂಪ್ರೂವ್ ಮಾಡುತ್ತೆ. ನಮ್ಮ ಜೀರ್ಣಶಕ್ತಿ ಏನಿದೆ ಅಥವಾ ಪಚನ ಕ್ರಿಯೆ ಏನಿದೆ ಅದನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ಹಾಗಾಗಿ ನಮಗೇನಾದರೂ ಅಜೀರ್ಣ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಹೇಳಿದರೆ, ಹಾಗೆ ಇದರಲ್ಲಿ ಒಂದು ನಮ್ಮ ಇಂಟೆಸ್ಟೈನ್ಸಿನ ಮೂವ್ಮೆಂಟ್ ಏನಿರತ್ತೆ ಅದನ್ನು ಕೂಡ ಹೆಚ್ಚಿಗೆ ಮಾಡುವಂಥ ಒಂದು ಗುಣ ಇರುತ್ತೆ. ಹಾಗಾಗಿ ಬ್ಲೋಟಿಂಗ್ ಆಗ್ತಾ ಇದೆ, ಹೊಟ್ಟೆನಲ್ಲೆಲ್ಲ ತುಂಬಾ ಗ್ಯಾಸ್ ಆಗ್ತಾ ಇದೆ, ಮಲಬದ್ಧತೆ ತೊಂದರೆ ಇದೆ ಅಂತೇಳಿ ಹೇಳಿದಾಗಲೂ ಇದನ್ನು ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ಕೆಮ್ಮಿದೆ, ಅಸ್ತಮಾ ಇದೆ ಅಥವಾ ಲಂಗ್ಸಲ್ಲೆಲ್ಲ ಕಫ ತುಂಬಿಕೊಂಡಿದೆ ಅಂತೇಳಿ ಹೇಳಿದರೆ, ಟಿ ಬಿ ಕಾಯಿಲೆ ಇರೋರು ಕೂಡ ಇದನ್ನು ಬಳಕೆ ಮಾಡ್ಬೋದು. ಇದನ್ನು ರಸಾಯನ ಅಂತ ಕೂಡ ನಾವು ಹೇಳ್ತೀವಿ. ಸೊ ರಸಾಯನದ ಬಗ್ಗೆ ನಾನು ಹಲವಾರು ವಿಡಿಯೋನಲ್ಲಿ ಹೇಳಿದ್ದೇನೆ. ಯಾವುದು ನಮ್ಮ ದೇಹಕ್ಕೆ ಎಲ್ ನಮ್ಮ ದೇಹದ ಎಲ್ಲ ಟಿಶ್ಯೂಸನ್ನು ನರಿಶ್ ಮಾಡುತ್ತೆ ಅದನ್ನು ನಾವು ರಸಾಯನ ಅಂತ ಹೇಳ್ತೀವಿ. ಸೊ ಈ ಬೆಳ್ಳುಳ್ಳಿ ಕೂಡ ಒಂದು ರಸಾಯನ ದ್ರವ್ಯ ಅಂತ ಹೇಳ್ತಾರೆ. ಸೊ ಟಿ ಬಿ ಕಾಯಿಲೆ ಇರೋರಲ್ಲಿ ಜನರಲ್ ಆಗಿ ವೀಕ್ನೆಸ್ ತುಂಬಾ ಇರುತ್ತೆ. ಸೊ ಆ ವೀಕ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಹಾಗೆ ಲಂಗ್ಸ್ಗಳ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಇದನ್ನು ನಾವು ಬಳಕೆ ಮಾಡ್ಬೋದು. ಸಾಮಾನ್ಯವಾಗಿ ನಾವೆಲ್ಲ ನೋಡಿರ್ತೀವಿ ಅಥವಾ ಕೇಳಿರ್ತೀವಿ, ಹಿಂದಿನ ಕಾಲದಲ್ಲೆಲ್ಲ ಮಕ್ಕಳಿಗೆ ಕೆಮ್ಮಾಯಿತು ಅಂತೆಲ್ಲ ಹೇಳಿದಾಗ ಒಂದು ಬೆಳ್ಳುಳ್ಳಿಯ ಎಸಲನ್ನು ಗಂಟ್ ಕುತ್ತಿಗೆಯಲ್ಲಿ ಕಟ್ಟಿಬಿಟ್ಟು ಬಿಟ್ಟಿರ್ತಾರೆ. ಸೊ ಅದು ಒಂದು ಒಳ್ಳೆಯ ಪದ್ಧತಿ ಅಂತಲೇ ಹೇಳ್ಬೋದು. ಸೊ ಯಾರಿಗೆ ಮಕ್ಕಳಲ್ಲಿ ಕೆಮ್ಮಾದಾಗ ಆ ರೀತಿ ಖಂಡಿತವಾಗ್ಲೂ ನಾವು ಫಾಲೋ ಮಾಡ್ಬೋದು. ಮಕ್ಕಳಲ್ಲಿ ಆ ಟೇಸ್ಟ್ ಅವರು ತಗೊಳ್ಳಿಕ್ಕೆ ಇಷ್ಟಪಡದೇ ಇರೋ ಕಾರಣದಿಂದಾಗಿ ಅದನ್ನು ಕಟ್ಟಿ ಬಿಡ್ತಾಯಿದ್ರು. ಸೊ that ಅದರ ಅದರ ಸ್ಮೆಲ್ ಅವರು ತೊಗೊಂಡು ತೊಗೊಂಡು ಅವ್ರಿಗೆ ಕಫ ಕರಗತ್ತೆ ಅಂತ ಹೇಳಿ. ಸೊ ಅದನ್ನು ನಾವು ಇವಾಗಲೂ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಇದೆಲ್ಲ ಒಂದು ಕಂಡೀಷನ್ಸಲ್ಲಿ ನಾವು ಬೆಳ್ಳುಳ್ಳಿಯನ್ನು ಬಳಕೆ ಮಾಡ್ಬೋದು. ಆದರೆ ಒಂದು ಎಚ್ಚರಿಕೆ, ಆಗಲೇ ಹೇಳಿದಾಗೆ ಪಿತ್ತ ಇರುವಂಥವರಲ್ಲಿ, ಹೆಚ್ಚಿಗೆ ಇರುವಂಥವರಲ್ಲಿ ಅವಾಯ್ಡ್ ಮಾಡಬೇಕಾಗತ್ತೆ. ಆದರೆ ಯಾರಲ್ಲಿ ಮಹಿಳೆಯರಲ್ಲಿ ಪೀರಿಯಡ್ಸ್ ಬರ್ತಾ ಇಲ್ಲ ಅಥವಾ ಪೀರಿಯಡ್ಸ್ ಆದಾಗ ಬ್ಲೀಡಿಂಗ್ ತುಂಬಾ ಕಡಿಮೆ ಇದೆ ಅಂತೇಳಿ ಹೇಳೋರು ಇದನ್ನು ಬಳಕೆ ಮಾಡ್ಬೋದು. ಇದನ್ನು ಹೇಗೆ ಬಳಕೆ ಮಾಡಬೇಕು, ಯಾವ ಡೋಸೇಜಲ್ಲಿ ತಗೋಬೇಕು ಅಂತೇಳಿ ಹೇಳಿದರೆ, ಇದ್ದದ್ದು ಇದು ತುಂಬಾ ಶಾರ್ಪ್ ಇರೋದ್ರಿಂದ ಅಥವಾ ತುಂಬಾ ತೀಕ್ಷ್ಣ ಇರೋದ್ರಿಂದ ಅದರ ತೀಕ್ಷ್ಣತೆಯನ್ನು ಕಡಿಮೆ ಮಾಡಲಿಕ್ಕೆ ನಾವು ಸಾಮಾನ್ಯವಾಗಿ ಹಾಲಿನ ಜೊತೆ ಸೇವನೆ ಮಾಡೋದನ್ನು ಪ್ರಿಫರ್ ಮಾಡ್ತೇವೆ. ಹಾಲಿನ ಜೊತೆ ಹೇಗೆ ಸೇವನೆ ಮಾಡಬೇಕು ಅಂತೇಳಿ ಹೇಳಿದರೆ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿಯ ಎಸಲನ್ನು ತೊಗೊಂಡ್ಬಿಟ್ಟು ಅದನ್ನು ಒಂದು ಟೀ ಗ್ಲಾಸಷ್ಟು ಹಾಲಲ್ಲಿ ಹಾಕಿಬಿಟ್ಟು ಮತ್ತು ಹಾಲು ಅದಕ್ಕೆ ಒಂದು ಟೀ ಗ್ಲಾಸಷ್ಟು ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಬಿಟ್ಟು ಈಗ ನಾವು ಎಷ್ಟು ಪ್ರಮಾಣದಷ್ಟು ಹಾಲು ಮತ್ತು ನೀರು ಹಾಕಿರ್ತೀವಿ ಅದರದ್ದು ಅರ್ಧ ಆಗೋವರೆಗೂ ಕೂಡ ಅದನ್ನು ಕುದಿಸಿ ಆಮೇಲೆ ಅದನ್ನು ಒಂದು ಹತ್ತು ಎಮ್ ಎಲ್ ಮಾತ್ರನೇ ಸೇವನೆ ಮಾಡುವಂಥದ್ದು. ಇದನ್ನು ಲಸ್ ಲಶೂಣ ಕ್ಷೀರಪಾಕ ಅಂತೇಳಿ ಹೇಳ್ತೇವೆ. ಸೊ ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ಯಾವೆಲ್ಲ ನಾನು ಕಂಡೀಷನ್ಸ್ ಹೇಳಿದೆ, ಸೊ ಅದೆಲ್ಲ ಕಂಡೀಷನ್ಸಲ್ಲೂ ಕೂಡ ಈ ರೀತಿಯಾಗಿ ನಾವು ಬೆಳ್ಳುಳ್ಳಿಯನ್ನು ಸೇವನೆ ಮಾಡ್ಬೋದು. ಸೊ ಕೆಲವರಿಗೆ ಹಾಲು ಆಗೋದಿಲ್ಲ, ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇದೆ ಅಂತೇಳಿ ಹೇಳೋರು ಇದರ ಜ್ಯೂಸನ್ನು ಕೂಡ ಸೇವನೆ ಮಾಡ್ಬೋದು. ಜ್ಯೂಸ್ ಅಂದ ತಕ್ಷಣ ಜಾಸ್ತಿ ಒಂದೊಂದು ಗ್ಲಾಸ್ ಗಟ್ಟಲೆ ಎಲ್ಲ ತೊಗೋಬಾರ್ದು. ಬರೀ ಒಂದು ಒಂದು ಅಥವಾ ಎರಡು ಚಮಚೆಯಷ್ಟು ಜ್ಯೂಸನ್ನು ಮಾತ್ರನೇ ಇದರ ಇದರ ಜ್ಯೂಸನ್ನು ಸೇವನೆ ಮಾಡಬೇಕು. ಹಾಗೇ ನಾನು ಹೇಳಿದ ಹಾಗೆ ಇದರಲ್ಲಿ ಐದು ರಸಗಳಿರತ್ತೆ. ಸೊ ಒಂದು ರಸ ಹೊರತಾಗಿರತ್ತೆ, ಆಮ್ಲ ರಸ. ಸೊ ಕೆಲವ್ರಿಗೆ ಷಡ್ ರಸಯುಕ್ತದ್ದು ಬೇಕು ಅಂತೇಳಿ ಹೇಳಿದ್ರೆ, ಅಥವಾ ಈಗ ನಮಗೆ ಡೈಜೆಷನ್ ಇಶ್ಯೂಸ್ಗೆ ಬೇಕು ಅಂತೇಳಿ ಹೇಳಿದಾಗ ಇದನ್ನು ಮಜ್ಜಿಗೆಯಲ್ಲಿ ಸೇವನೆ ಮಾಡ್ಬೋದು. ಸೊ ಆ ಆಮ್ಲ ರಸ ಏನು ಇದರಲ್ಲಿ ಹೊರತಾಗಿರುತ್ತೆ, ಮಜ್ಜಿಗೆಯ ಆಮ್ಲ ಗುಣ ಏನಿರುತ್ತೆ ಅದು ಮಿಕ್ಸ್ ಆಗಿಬಿಟ್ಟು ಆರು ರಸಗಳು ನಮಗೆ ಸಿಗತ್ತೆ. ಸೊ ಇದನ್ನು ಒಂದು ಸೇಮ್ ನಾಲ್ಕು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಲನ್ನು ರಾತ್ರಿ ಹೊತ್ತು ಅಥವಾ ಒಂದು ನಾಲ್ಕರಿಂದ ಐದು ಗಂಟೆವರೆಗೂ ಒಂದು ಸಣ್ಣ ಗ್ಲಾಸಷ್ಟು ಮಜ್ಜಿಗೆನಲ್ಲಿ ನೆನೆಸಿಟ್ಬಿಟ್ಟು ಅದಾದಮೇಲೆ ಅದನ್ನು ಸ್ವಲ್ಪ ಲೈಟಾಗಿ ಕ್ರಷ್ ಮಾಡಿ ಪೇಸ್ಟ್ ಥರ ಮಾಡಿಕೊಂಡು ಕೂಡ ಒಂದು ಕಾಲು ಚಮಚೆಯಷ್ಟು ಸೇವನೆ ಮಾಡ್ಬೋದು. ಸೊ ಈ ರೀತಿಯಾಗಿ ನಾವು ಬೆಳ್ಳುಳ್ಳಿಯನ್ನು ಸೇವನೆ ಮಾಡ್ಬೋದು. ಇದನ್ನು ಕೆಲವರು ತಾಮಸಿಕ ಆಹಾರ ಅಂತ ಕೂಡ ಕನ್ಸಿಡರ್ ಮಾಡ್ತಾರೆ. ಸೊ ಯಾರೆಲ್ಲ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಅಥವಾ ಸ್ಪಿರಿಚುವಲಿ ಜಾಸ್ತಿ ಅಲೈನ್ ಆಗಬೇಕು ಅಂತ ಹೇಳೋರು ಇದನ್ನು ಯೂಶಲಿ ಅವಾಯ್ಡ್ ಮಾಡ್ತಿರ್ತಾರೆ. ಖಂಡಿತವಾಗ್ಲೂ ಇದು ಕೂಡ ಒಂದು ತಾಮಸಿಕ ಆಹಾರ ಹೌದು, ಆದರೆ ಆ ಥರ ಇಂಟೆನ್ಷನ್ ನಿಮಗೆ ಇಲ್ಲ ಅಂತೇಳಿ ಹೇಳೋರು ನಮ್ಮ ಆರೋಗ್ಯಕ್ಕೆ ಇದನ್ನು ನಾವು ಆರಾಮಾಗಿ ಬಳಕೆ ಮಾಡ್ಬೋದು. ಸೊ ಇದಿಷ್ಟು ಬೆಳ್ಳುಳ್ಳಿ ಬಗ್ಗೆ ಇದ್ದಂತಹ ಮಾಹಿತಿ. ಒಳ್ಳೆಯದು ಅಂತೇಳಿ ಅತಿಯಾಗಿ ಸೇವನೆ ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಒಳ್ಳೆಯದಾಗಲಿ.